Badami Shri Banashankari part 2 video continue ಮಾಡ್ತಾಯಿದ್ದೀನಿ. ಪಾರ್ಟ್ 1ನಲ್ಲಿ ನಿಮಗೆ ದೇವಸ್ಥಾನದ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ, ಅದು ನೋಡ್ಕೊಂಬನ್ನಿ. ಯಾರು ನೋಡಿಲ್ಲ ಬನ್ನಿ. ಇವಾಗ ಜಾತ್ರೆ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ ಪಾರ್ಟ್ 2 ಅಲ್ಲಿ. ನೋಡಿ, ಇದು ತೇರು ಆಲ್ರೆಡಿ ಅಲಂಕಾರ ಎಲ್ಲ ತೆಗೆದಿದ್ದಾರೆ. ಯಾಕಂದರೆ ನಾನು ವಿಡಿಯೋ ಮಾಡಬೇಕಾದ್ರೆ ಜಾತ್ರೆಗೆ 20 ದಿನ ಆಗಿತ್ತು, ಅದಕ್ಕೋಸ್ಕರ ಎಲ್ಲ ಅಲಂಕಾರ ರಿಮೂವ್ ಮಾಡಿರ್ತಾರೆ.
ನೋಡ್ರಿ, ಇವತ್ತು ಬದಾಮಿ ಜಾತ್ರೆ ನಾಟಕದಲ್ಲಿ ರವಿಶಂಕರ್ ಅವರು ಬರ್ತಾವ್ರೆ. ನೋಡ್ರಿ ಇಲ್ಲಿ.
ಫ್ರೆಂಡ್ಸ್, ಇಲ್ಲೇನೇ ತೊಗೊಂಡ್ರು 50 ರೂಪಾಯಿ ಆಗುತ್ತೆ. ನೋಡ್ತಿರ್ಬೋದು ನೀವು ಬೋರ್ಡು. ಮತ್ತು ಮುಂದೆ ಇಲ್ಲೇನೇ ತೊಗೊಂಡ್ರು ನೀವು 20 ರೂಪಾಯಿ ತೊಗೊತಾರೆ. ಶ್ರೀ ಬದಾಮಿ ಬನಶಂಕರಿ ಜಾತ್ರೆ ಅಂದರೆ ಸಿಕ್ಕಾಪಟ್ಟೆ ನಾಟಕ ಬಂದಿರ್ತವೆ.
ನೋಡ್ರಿ, banashankari ಹೊಂಡ ನೀರೇ ಇಲ್ಲ, ಮೊದಲು ನೀರು ತುಂಬಿರ್ತಾ ಇತ್ತು.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದಾರಲ್ಲ ರೂಮ್ಸು, ಇವು ದೇವಸ್ಥಾನದೇ, ನೀವು ಬುಕ್ ಮಾಡ್ಬೋದು ಇಲ್ಲಿ ಬಂದರೆ. ಫ್ರೆಂಡ್ಸ್, ಪಾರ್ಟ್ 1 ವಿಡಿಯೋದಲ್ಲಿ ನಾನು ಹೇಳಿದ್ದೆ ಆಲ್ರೆಡಿ, ಕೇವಲ 30 ರೂಪಾಯಿ ಕೊಟ್ಟರೆ ಇಲ್ಲಿ ಊಟ ಕೊಡ್ತಾರೆ. ಊಟ ಮಾತ್ರ ಸಖತ್ತಾಗಿರುತ್ತೆ. ಇದು ಹೊಂಡ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಕೊಡ್ತಾರೆ ಊಟ, ಸೂಪರಾಗಿರುತ್ತೆ ಊಟ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. banashankari ಜಾತ್ರೆದು ಪಾರ್ಟ್ 2 ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ, ಪಾರ್ಟ್ 1ನಲ್ಲಿ ನಿಮಗೆ ದೇವಸ್ಥಾನದ ಬಗ್ಗೆ ತಿಳಿಸಿದ್ದೆ. ಪಾರ್ಟ್ 2 ಅಲ್ಲಿ ಜಾತ್ರೆ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡಿ ಪ್ಲೀಸ್, ಕೊನೆವರೆಗೂ ನೋಡಿ. ಬನ್ನಿ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಯಾವ ರೀತಿ ಜಾತ್ರೆ ಇದೆ ಅಂತ ತೋರಿಸ್ತೀನಿ. ಮತ್ತು ನಾಟಕ ಸಿಕ್ಕಾಪಟ್ಟೆ ಇರುತ್ತೆ, ಅವೆಲ್ಲ ತೋರಿಸ್ತೀನಿ ನಿಮಗೆ.
ನೋಡ್ರಿ ಎಷ್ಟೆಷ್ಟಿದೆ ಅಂತ.
ಫ್ರೆಂಡ್ಸ್, ಈ ಜಾತ್ರೆ ಜನವರಿ ಮಂತಲ್ಲಾಗುತ್ತೆ. ಜಾತ್ರೆ ಮಾತ್ರ ಸಿಕ್ಕಾಪಟ್ಟೆ ರಶ್ ಆಗುತ್ತೆ. ನೋಡಿ, ಇದು 20 ದಿನ ಆದರೂ ಎಷ್ಟು ರಶ್ ಇದೆ ಅಂತ. ನೀವು ಫಸ್ಟ್ ಜಾತ್ರೆ ಆಗಿ ಒಂದು ವಾರಕ್ಕೆಲ್ಲ ಇಲ್ಲಿ ಬರೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ ದೇವಸ್ಥಾನ.
ಹೋಗೋಣ, ನಾಟಕ ಯಾವುದಿದೆ ಮತ್ತು ಜಾತ್ರೆ ಯಾವ ರೀತಿ ಒಳಗಿದೆ ಅಂತ ನಿಮಗೆ ತೋರಿಸ್ತೀನಿ ನಾನು. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ನೋಡಿ ಸಿಕ್ಕಾಪಟ್ಟೆ ಬಿಸಿಲಿದೆ. ಬನ್ನಿ ಇವಾಗ ನಿಮಗೆ ತೇರು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ.
ಜಯಧನಲಕ್ಷ್ಮಿ ನಮೋ ವರ.
ನೋಡಿ, ತೇರು ಆಲ್ರೆಡಿ ಅಲಂಕಾರ ಎಲ್ಲ ತೆಗೆದಿದ್ದಾರೆ ತೇರ್ದು. ಜಾತ್ರೆ ಮುಗಿದೋಗಿದೆಯಲ್ಲ ಆಲ್ರೆಡಿ, ಮುಗಿದೇ 20 ದಿನ ಆಯಿತು. ಫ್ರೆಂಡ್ಸ್, ತೇರ್ದೆಲ್ಲ ಅಲಂಕಾರ ತೆಗೆದಿರ್ತಾರೆ, ಯಾಕಂದರೆ ಜಾತ್ರೆ ಆಗಿ ಇವಾಗ ಆಲ್ರೆಡಿ 20 ದಿನ ಆಗೋಯ್ತು, ಅದಕ್ಕೋಸ್ಕರ. ಬನ್ನಿ ಮುಂದೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ. ಫ್ರೆಂಡ್ಸ್, ಕುಂಕುಮ ಮತ್ತು ಈ ಬತ್ತಿ ಅಲ್ಲಿ ತೊಗೊಂಡ್ವಿ. ಬನ್ನಿ ಮುಂದೆ ಹೋಗೋಣ ಇವಾಗ. ಒಳ್ಳೆ ಲೇಡೀಸ್ ಐಟಮ್ಸ್ ಇರ್ತವೆ ಜಾಸ್ತಿ ಆ ಕಡೆ ಎಲ್ಲ, ಅಲ್ಲಿ ಬೇಡ ನಾವು ಹೋಗೋಣ.
ಈ ಕಡೆ ಎಲ್ಲ ಕರ್ದನ್ ಸಿಗುತ್ತೆ. ನೋಡಿ, ಪಟ್ ಮಾಡೋ ಹಂಚಿದಾವೆ ಇಲ್ಲಿ. ಎಷ್ಟು ಇದೆ
ಒಂದ್ ಇದೊಂದ್ ಕೊಡು.
ಅಣ್ಣ? ಎಷ್ಟೋದ್ರಿ ಅದ?
ಇದು ಒಂದ್ ತಗೋ, ಅದೊಂದ್ ತಗೋ, ಅದೊಂದ್ ತಗೋ. ಇದೊಂದ್ ತಗೋ, ಅದೊಂದು, ಅದೊಂದ್ ತಗೋ.
ನೋಡ್ರಿ, ರಂಗೋಲಿ ಯಾವ ರೀತಿ ಅಂತ ಅಲ್ಲಿ ಇದು ಇರುತ್ತೆ, ಅದ್ರ ಮೇಲೆ ರಂಗೋಲಿ ಹಾಕಿದ್ರೆ ಈ ಥರ ಮೂಡುತ್ತೆ.
ಮಗದ ನಡುವೆ.
ಫ್ರೆಂಡ್ಸ್, banashankari jatre ಅಂದರೆ ಅಲ್ಲಿ ನಾಟಕ ಇದ್ದೇ ಇರುತ್ತೆ. ನಾಟಕ ಅಂಕರು ಸಿಕ್ಕಾಪಟ್ಟೆ ಇರ್ತವೆ. ನಾನು ನೋಡ್ಬೇಕಂತ ಟ್ರೈ ಮಾಡಿದೆ, ಬಟ್ ಆಲ್ರೆಡಿ ಟೈಮ್ ಆಗೋಗಿತ್ತು. ನಾಟಕ ಟೈಮಿಂಗು, ನಾಟಕ ಸ್ಟಾರ್ಟ್ ಆಗಿತ್ತು, ಟೈಮಿಂಗೆಲ್ಲ ಆಗೋಗಿತ್ತು, ಅದಕ್ಕೆ ನಾನು ನೋಡಲಿಲ್ಲ. ಫ್ರೆಂಡ್ಸ್, ಇಲ್ಲಿ ಆಲ್ ಓವರ್ ಕರ್ನಾಟಕ ನಾಟಕ ಕಂಪ್ನಿಗಳೆಲ್ಲ ಇಲ್ಲಿ ನಾಟಕ ಹಾಕಿರ್ತಾರೆ. ನಾಟಕ ಮಾತ್ರ ಸೂಪರಾಗಿರ್ತವೆ. ನೀವು ಬಂದಾಗ banashankari jatre ಬಂದರೆ ಅಕಸ್ಮಾತ್ ಈ ನಾಟಕ ನೋಡ್ಕೊಂಡೇ ಹೋಗಿ, ನಾಟಕ ಮಾತ್ರ ಸೂಪರಾಗಿರುತ್ತೆ. ಅದಕ್ಕೆ ಬನ್ನಿ, ನಾಟಕ ಟೈಮಿಂಗ್ಸು ಇವಾಗ ಕೇಳೋಣ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ.
ಫ್ರೆಂಡ್ಸ್, ಆಲ್ರೆಡಿ ನಾಟಕ ಸ್ಟಾರ್ಟ್ ಆಗಿದೆ, ಇನ್ನೇನು 6:15ಕ್ಕೆ ಸ್ಟಾರ್ಟ್ ಆಗ್ಬೋದು. ಬನ್ನಿ, ಆಮೇಲೆ ನಿಮಗೆ ವಿಡಿಯೋ ಮುಂದೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಮುಂದೆ ಹೋಗೋಣ.
ಫ್ರೆಂಡ್ಸ್, ಈ ನೋಡ್ಬೋದು ನಾಟಕ. ಈ ನಾಟಕದಲ್ಲಿ ಖ್ಯಾತ ನಟ ರವಿಶಂಕರ್ ನಾಟಕ ಮಾಡ್ತಾರೆ. ಈ ನಾಟಕದಲ್ಲಿ ಸೂಪರಾಗಿದೆ ಅಂತೆ.
ನೋಡ್ರಲ್ಲ, 50 ರುಪೀಸ್.
ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ನಾಟಕ. ಇಲ್ಲಿ ರವಿಶಂಕರ್ ಸರ್ ಬರ್ತಾರೆ, ಅವರು ನಾಟಕದಲ್ಲಿ ಪಾತ್ರ ಮಾಡ್ತಿದ್ದಾರಂತೆ. ನೋಡ್ತಿರೋದು ನಾಟಕ ಮಾತ್ರ ಸೂಪರಾಗಿರ್ತವೆ ಇಲ್ಲಿ.
ಫ್ರೆಂಡ್ಸ್, ಟೈಮ್ ಇವಾಗ 3 ಗಂಟೆ ಆಗಿದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ನಾಟಕ. ಇವಾಗ ಯಾವ್ದು ನಾಟಕನೂ 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ಹಿಂಗೆ ಮುಂದೆ ಹೋದರೆ ಇಲ್ಲ ವೀರಭದ್ರೇಶ್ವರ ಮಿಠಾಯಿ ಅಂಗಡಿ ಸಿಗುತ್ತೆ. ಬನ್ನಿ, ನಾವು ಈ ಕಡೆ ಹೋಗೋಣ.
ಎಣ್ಣೆ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು. ಅಲ್ಲೋ ತಾಯಿ ಕೋಟಿ ಕನ್ನಡ ನಾಟಕ ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು. ಹಾಸ್ಯ ಪಾತ್ರದಲ್ಲಿ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ತಾಯಿ ಕೋಟಿ ಕನ್ನಡ ನಾಟಕ ಚೈನಿ
ಈ ಕಡೆ ಮುಂದೆಲ್ಲ ನೋಡಿ ಈ ಥರ ಅಂಗಡಿ ಇರ್ತವೆ. ಮುಂದೆಲ್ಲ ನಾಟಕ ಜಾಸ್ತಿ ಇದ್ದಾವೆ ಬನಶಂಕರಿಯಲ್ಲಿ. ಓಕೆ, ನೋಡಿ ಈ ಕಡೆ ಎಲ್ಲ ಬೆಡ್ಶೀಟಲ್ಲಿ ಸಿಗ್ತವೆ. ಬನ್ನಿ, ವಾಪಸ್ ಹೋಗೋಣ ಇವಾಗ.
ಫ್ರೆಂಡ್ಸ್, ಆ ಕಡೆ ಎಲ್ಲ ನಾನು ನೋಡ್ಕೊಂಬಂದು ಈ ಕಡೆ ಇವಾಗ ದೇವಸ್ಥಾನ ಹತ್ರ ಬಂದೆ. ನಮ್ಮ ಗಾಡಿ ಪಾರ್ಕ್ ಮಾಡಿದ್ವಲ್ಲ, ಅಲ್ಲಿ ಹೋಗ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ನಾಟಕ ಇದಾವಂತ. ಜಾತ್ರೆ ದಿನ ಸಿಕ್ಕಾಪಟ್ಟೆ ರಶ್ ಆಗುತ್ತೆ ನೋಡಿ. ಇವಾಗ ರಶ್ಶು 20 ದಿನ ಆದರೆ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ರಶ್ಶು.
ನೋಡ್ರಿ, banashankari ಹೊಂಡ ನೀರೇ ಇಲ್ಲ, ಮೊದಲು ನೀರು ತುಂಬಿರ್ತಾ ಇತ್ತು.
ಫ್ರೆಂಡ್ಸ್, ನೀವು ಜಾತ್ರೆಗೆ ಬರಬೇಕಾದ್ರೆ ಇಲ್ಲಿ ದೇವಸ್ಥಾನದ ರೂಮ್ ಸಿಗ್ತವೆ ನೋಡಿ, ಇಲ್ಲಿ ಕಾಣುತ್ತೆ ನೋಡಿ, ಇವೇ ರೂಮ್ಸು. ನೀವು ಬುಕ್ ಮಾಡ್ಬೋದು. ಒಂದ್ಸಲ ಬಂದಾಗ ಇಲ್ಲಿ ವಿಚಾರಣೆ ಮಾಡಿ. ಬನ್ನಿ, ಮುಂದೆ ಹೋಗೋಣ ಇವಾಗ.
ಫ್ರೆಂಡ್ಸ್, ನೋಡಿದ್ರಲ್ಲ badami banashankari jatre 2025ರಲ್ಲಿ ಯಾವ ರೀತಿ ಆಯಿತು ಅಂತ. ಬಟ್ ಬರುವಾಗ ಜಾತ್ರೆಗೆ ಬರೋಕ್ಕಾಗಿಲ್ಲ, ಅದಕ್ಕೆ ಒಂದು 20 ದಿನ ಬಿಟ್ಟು ಬಂದೆ. ಆಲ್ಮೋಸ್ಟ್ ಜಾತ್ರೆ ಆಗೋಗಿದೆ, ಅಷ್ಟು ರಶ್ ಏನಿಲ್ಲ, ಮಾಮೂಲಿ ರಶ್ ಇದೆ ನಾರ್ಮಲಾಗಿ. ಓಕೆ, ನೋಡಿ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಓಕೆ, ಈ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಈ ಬ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಬಾಯ್ ಫ್ರೆಂಡ್ಸ್. ಮತ್ತೆ ಏನು ಊರಿಗೆ ಹೋಗ್ಬೇಕು ಇವಾಗ, ನಮ್ಮೂರಿಗೆ. ಬಾಯ್, ಮತ್ತೆ ಸಿಗ್ತೀನಿ ನಿಮ್ಗೆ.